ಸರ್ಕಾರಿ ಪ್ರಾಥಮಿಕ ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲದ ಕಾರಣ ವ್ಯಕ್ತಿ ಸಾವು. ಮೃತದೇಹ ಆಸ್ಪತ್ರೆ ಮುಂದಿಟ್ಟು ಕುಟುಂಬಸ್ಥರು ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದ್ದಾರೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ನಾಯಕನಹಟ್ಟಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರಿಲ್ಲದೆ, ಸಕಾಲಕ್ಕೆ ಚಿಕಿತ್ಸೆ ಸಿಗದೆ ಎದೆ ನೋವಿನಿಂದ ಬಳಲುತ್ತಿದ್ದ ವ್ಯಕ್ತಿ ಎಸ್ ನಾಗರಾಜ್ ಇವರನ್ನ ನಿನ್ನೆ ಬೆಳಗ್ಗೆ 7 ಗಂಟೆ ಸಮಯದಲ್ಲಿ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ತುರ್ತು ಚಿಕಿತ್ಸೆಗೆಂದು ಕರೆದುಕೊಂಡು ಬಂದ ಸಂದರ್ಭದಲ್ಲಿ ವೈದ್ಯರು ಇಲ್ಲದ ಕಾರಣ ಹೃದಯಾಘಾತದಿಂದ ವ್ಯಕ್ತಿ ಸಾವನ್ನಪ್ಪಿದ ಘಟನೆ ಜರುಗಿತು. ಈ ಘಟನೆ ನಡೆದ ಕೆಲವೇ ಕ್ಷಣಗಳಲ್ಲಿ ಸಾವನ್ನಪ್ಪಿದ ವ್ಯಕ್ತಿಯ ಸಂಬಂಧಿಕರು, ಬಂಧುಗಳು ಆಸ್ಪತ್ರೆಯ ಆವರಣದಲ್ಲಿ ಸೇರಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರು ಇಲ್ಲದೇ ಇರುವ ಕಾರಣ ಜಿಲ್ಲಾ ಮತ್ತು ತಾಲೂಕು ವೈದ್ಯಾಧಿಕಾರಿಗಳ ಹಾಗೂ ನಾಯಕನಹಟ್ಟಿ ಸಮುದಾಯ ಆರೋಗ್ಯ ಕೇಂದ್ರದ ಆಡಳಿತ ವೈದ್ಯಾಧಿಕಾರಿ ಮತ್ತು ಸಿಬ್ಬಂದಿಗಳ ವಿರುದ್ಧ ಪ್ರತಿಭಟನೆ ನಡೆಸಿ ಇಡೀ ಶಾಪ ಹಾಕಿದ್ದಾರೆ. ಸಾವು ನೋವಿನಿಂದ ಜನ ಆಸ್ಪತ್ರೆಗೆ ಬಂದರೆ ಇಲ್ಲಿ ವೈದ್ಯರಿಲ್ಲದೆ ಕೇವಲ ಡಿ ಗ್ರೂಪ್ ನರ್ಸಿಂಗ್ ಸಿಬ್ಬಂದಿಗಳು ಮಾತ್ರ ಇರ್ತಾರೆ. ಇವರೇನು ಮಾಡ್ತಾರೆ? ಇದೇ ಮೊದಲ ಬಾರಿ ಅಲ್ಲ, ಹೀಗೆ ಹಲವು ಬಾರಿ ಇದೇ ರೀತಿ ಸುಮಾರು ವ್ಯಕ್ತಿಗಳು ಸಾವನ್ನಪ್ಪಿದ್ದಾರೆ. ಇವತ್ತು ಸಮಯಕ್ಕೆ ಸರಿಯಾಗಿ ವೈದ್ಯರಿದ್ದರೆ ಒಬ್ಬ ವ್ಯಕ್ತಿಯ ಜೀವ ಉಳಿಯುತ್ತಿತ್ತು ಎನ್ನುವ ನಂಬಿಕೆ ಇತ್ತು. ಇನ್ನು ಮುಂದೆ ಈ ರೀತಿಯಾಗದಂತೆ ನೋಡಿಕೊಳ್ಳಬೇಕು ಎಂದು ಮೃತನ ಸಂಬಂಧಿ ಟಿ ಶಿವದತ್ತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರೈತ ಸಂಘ ಮತ್ತು ಹಸಿರು ಸೇನೆ ಹೋಬಳಿ ಅಧ್ಯಕ್ಷ ಡಾಕ್ಟರ್ ನಾಗರಾಜ್ ಮೀಸೆ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಆರ್ ಶ್ರೀಕಾಂತ್ ಮಾತನಾಡಿ, ಆಸ್ಪತ್ರೆಯಲ್ಲಿ ಯಾವ ಸಮಯದಲ್ಲಿ ಯಾವ ವೈದ್ಯರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಎಂಬುದರ ಬಗ್ಗೆ ಆಸ್ಪತ್ರೆಯಲ್ಲಿ ಸೂಚನಾ ಫಲಕ ಹಾಕಿಸುವಂತೆ ಹಾಗೂ ಆಸ್ಪತ್ರೆಯಲ್ಲಿ ವೈದ್ಯರ ಬಗ್ಗೆ ವಿಚಾರಿಸಿದಾಗ ಸಿಬ್ಬಂದಿಗಳು ಗೊಂದಲದ ಮಾಹಿತಿ ನೀಡುತ್ತಾರೆ.
ನಾನು ಭೇಟಿ ಮಾಡಿದ್ದೆ, ಭೇಟಿ ನೀಡಿದ್ದೀನಿ. ಏನಾಗಿದೆ ಅಂತಂದರೆ, ಇವತ್ತಿನ ದಿವಸ ಬೆಳಿಗ್ಗೆ ಸುಮಾರು 7 ಗಂಟೆ ಸುಮಾರಿಗೆ ಒಬ್ಬರು ನಾಗರಾಜಪ್ಪ ಅಂತ ಹೇಳ್ಬಿಟ್ಟು 57 ವರ್ಷದವರು ಚಿಕಿತ್ಸೆಗೆ ಅಂತ ಬಂದಿದ್ದಾರೆ. ಬಂದಾಗ ಅವರಿಗೆ ಇಲ್ಲಿ ಡಾಕ್ಟ್ರೇ ಇರಲಿಲ್ಲ ಅಂತ ಹೇಳ್ಬಿಟ್ಟು ಒಂದು
ರಾತ್ರಿ ಕರ್ತವ್ಯದಲ್ಲಿ ಸಮಸ್ಯೆಗಳು ಹೆಚ್ಚು, ಇವುಗಳನ್ನು ಪರಿಹರಿಸುವಂತೆ ವೈದ್ಯಾಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ವೈದ್ಯಾಧಿಕಾರಿ ರೇಣು ಪ್ರಸಾದ್ ಅಭಿನವ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಕಾಶಿ, ನಾಯಕನಹಟ್ಟಿ ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯ ಡಾಕ್ಟರ್ ಸಚಿನ್, ಪಿಎಸ್ಐ ಪಾಂಡುರಂಗಪ್ಪ ಇತರರು ಹಾಜರಿದ್ದರು.
ಅಪಾದನೆ ಇದೆ. ಅಂದರೆ ಡಾಕ್ಟ್ರು ಆ ಟೈಮಲ್ಲಿ ಇರಲಿಲ್ಲ 7 ಗಂಟೆಯಲ್ಲಿ. ಅವರು ಏನು ನಾಗರಾಜಪ್ಪ ಅವ್ರು ಬಂದಾಗ ಅವ್ರಿಗೆ ಚೆಕ್ ಮಾಡೋಕ್ಕೆ ಯಾರೂ ಇಲ್ಲದೇ ಇರೋದ್ರಿಂದ ಅವರು ಜನಗಳು ಮತ್ತು ನಾಗರಿಕರು ಅವರು ಅಸುನೀಗಿದ್ದಾರೆ ಅಂತ ತಿಳಿಸಿದ್ದಾರೆ, ಹಾರ್ಟ್ ಅಟ್ಯಾಕ್ ಆಗಿ. ಸೊ ಅದಕ್ಕೋಸ್ಕರ ಈಗ ಜನಗಳೆಲ್ಲ, ನಮ್ಮ ನಾಗರಿಕರೆಲ್ಲ ಇಲ್ಲಿ ನನಗೆ ಬಂದು ಇಲ್ಲಿ ಏನು ಬಗೆಹರಿಸಿ, ಇಲ್ಲಿ ಸಿಬ್ಬಂದಿಗಳ ಬಗ್ಗೆ ಕೊರತೆ ಇದೆ ಮತ್ತು ಸಿಬ್ಬಂದಿಗಳು ಸರಿಯಾದ ರೀತಿಯಲ್ಲಿ ಇದು ಮಾಡ್ತಾ ಇಲ್ಲ ಕೆಲಸ ಅಂತೆಲ್ಲ ಹೇಳಿ ಇದು ಮಾಡಿದ್ದಾರೆ. ಅದಕ್ಕೋಸ್ಕರ ಇವತ್ತಿನ ದಿವಸ ಬಂದು ನಾನು ಅದನ್ನೆಲ್ಲ ಅವರ ಏನು ಅಹವಾಲುಗಳನ್ನೆಲ್ಲ ಕೇಳ್ಕೊಂಬಿಟ್ಟು ಈಗ ಮುಂದಿನ ದಿನಗಳಲ್ಲಿ ಈ ಥರ ಆಗದೇ ಇರೋ ಹಾಗೆ ನಾನು ಮಾಡ್ತೀನಿ. ಮತ್ತು ನಮ್ಮ ಸಿಬ್ಬಂದಿಗಳದ್ದು ಒಂದು ವಿಶೇಷವಾಗಿ ಈಗ ಒಂದು ಸಭೆ ಮಾಡಿ ಅವರಿಗೆ ಏನೇನು ನಾನು ಇನ್ಸ್ಟ್ರಕ್ಷನ್ಸ್ ಕೊಡಬೇಕು ಎಲ್ಲ ಕೊಟ್ಟು ಮುಂದಿನ ದಿನಗಳಲ್ಲಿ ಈ ಥರ ಆಗದೇ ಇರೋ ಹಾಗೆ ನಾನು ಇದು ಮಾಡ್ತೀನಿ. ಆಮೇಲೆ ಡ್ರಗ್ಸಿಗೆ ಸಂಬಂಧಪಟ್ಟಂಗೆ ಅದನ್ನು ಚರ್ಚೆ ಆಯಿತು. ನಾವು GMS ಇಂದ ನೋಡಿದಾಗ ಎಲ್ಲ ಡ್ರಗ್ಸು ಇಲ್ಲಿಗೆ ಬಂದಿದೆ, ಎಲ್ಲದೂ ಇದೆ ಅಂತ ಒಂದು ಮಾಹಿತಿ ಇದೆ. ಈವನ್ ARV ಆಗಿರ್ಬೋದು, ಬೇರೆ ಇಂಜೆಕ್ಷನ್ಸ್ ಆಗಿರ್ಬೋದು, ಫ್ಲೂಯಿಡ್ಸ್ ಆಗಿರ್ಬೋದು, ಎಲ್ಲದೂ ಇದೆ. ಅದ್ರದ್ದೇನು ಸಮಸ್ಯೆ ಆಗಿಲ್ಲ. ಬಟ್ ವೈದ್ಯರು ಆ ಟೈಮಲ್ಲಿ ಇಲ್ಲದೇ ಇರೋದ್ರಿಂದ ಇದೊಂದು ಸ್ವಲ್ಪ ಈ ಥರ ಆಗಿದೆ. ಇನ್ನು ಮುಂದೆ ಈ ಥರ ಆಗದೇ ಇರೋ ಹಾಗೆ ನಾನು ನಮ್ಮ ಇದರಿಂದ ನಾನು ಅವ್ರಿಗೆಲ್ಲ ಸಭೆ ಕಂಡುಬಿಟ್ಟು ನಾನು ಮಾಹಿತಿ ಕೊಡ್ತೀನಿ ಮತ್ತು ಇನ್ಸ್ಟ್ರಕ್ಷನ್ಸು ಕೊಡ್ತೀನಿ.
ಇವತ್ತು ಚಳ್ಳಕೆರೆ ತಾಲೂಕು ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ನಾಯಕನಹಟ್ಟಿ ಅಂಬೇಡ್ಕರ್ ನಗರದ ಮಾಜಿ
ಮಾತಾಡ್ತಾರೆ, ಆಮೇಲೆ ನಾ ಮಾತಾಡ್ತೀನಿ.
ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದಂತಹ ಕೃಷ್ಣಮೂರ್ತಿ ಅವರ ತಮ್ಮನಾದಂತಹ ನಾಗರಾಜ ಅಣ್ಣನವರು ಇವತ್ತು ರಾತ್ರಿ ಎಷ್ಟು ಬೆಳಗಿನ ಜಾವ 7, 7:30ಗೆ, ಬೆಳಗ್ಗೆ 7 ಗಂಟೆಗೆ ಒಂದು ಸ್ವಲ್ಪ ನಿಶಕ್ತರಾಗಿದ್ದಾರೆ. ಕರ್ಕೊಂಡ್ಬಂದು ನಾಯಕನಹಟ್ಟಿ ಸಮುದಾಯ ಆರೋಗ್ಯ ಕೇಂದ್ರ ಕರ್ಕೊಂಬಂದಾಗ ಇಲ್ಲಿ ಯಾವುದೇ ವೈದ್ಯಾಧಿಕಾರಿಗಳಾಗಲಿ ಆಡಳಿತಾಧಿಕಾರಿಗಳಾಗಲಿ ಇಲ್ಲಿ ಡ್ಯೂಟಿ ಡಾಕ್ಟರ್ ಪರ್ಮನೆಂಟ್ ಡಾಕ್ಟರ್ಗಳೇ ಇಲ್ಲ. ಇದೊಂಥರ ಅವರೊಂದಿನ ಇವರೊಂದಿನ ಒಂದೊಂದು ದಿನ ಒಬ್ಬೊಬ್ಬ ಡಾಕ್ಟರ್ಗಳು ಬರ್ತಾ ಇದ್ದಾರೆ ಸ್ವಾಮಿ. ಹಂಗಾಗಿ ನಾಯಕನಹಟ್ಟಿಯಲ್ಲಿ ಇದು ಈ ಘಟನೆಗಳು ಸುಮಾರು ದಿನ ಸುಮಾರು ಇಲ್ಲಿ ಟೈಮ್ ತಪ್ಪಿ ಬಂದಾಗ ಯಾವುದೇ ಡಾಕ್ಟರ್ಗಳು ಇರಲ್ಲ, ಸಿಸ್ಟರ್ಗಳೇ ಟ್ರೀಟ್ಮೆಂಟ್ ಕೊಡ್ತಾರೆ. ಸಿಸ್ಟರ್ಗಳು ಟ್ರೀಟ್ಮೆಂಟ್ ಕೊಟ್ಟರು ಸರಿಯಾದ ರೀತಿಯಲ್ಲಿ ಅವರು ಟ್ರೀಟ್ಮೆಂಟ್ ಕೊಡ್ತಿಲ್ಲ. ಡಾಕ್ಟರ್ಗಳು ಲಕ್ಷಾನುಗಟ್ಟಲೆ ಸಂಬಳ ತಗೊಂಡು ಇಲ್ಲಿ ಸರಿಯಾದ ಸಮಯಕ್ಕೆ ಇಲ್ಲಿ ಟ್ರೀಟ್ಮೆಂಟ್ ಕೊಡ್ದಲೆ ಇದು ಮಾಡ್ತಾ ಇದ್ದಾರೆ. ದಯಮಾಡಿ ಇದನ್ನ ಆರೋಗ್ಯ ಸಚಿವರು ಆಮೇಲೆ ನಮ್ಮ
ಬೆಳಿಗ್ಗೆ ಏನಾಯ್ತು? ಡೆತ್ ಆದ್ರ ಏನಾಯ್ತು?
ಸರ್ ತೀರು ಅವರು ಬೆಳಿಗ್ಗೆ ಹಾಸ್ಪಿಟ್ಲ್ ಕರ್ಕೊಂಬಂದ ಮೇಲೆ ಹೋಗಿದ್ದಾರೆ ಸರ್.
ತಡಿಮ್ಮ, ಮಾತಾಡ್ತೀನಿ ಒಂದು ನಿಮಿಷ.
ಅವರು
ಏನ್ ಡಾಕ್ಟರ್ ಇರ್ಲಿಲ್ವಾ? ಏನ್ ಸಮಸ್ಯೆ?
ಅಮ್ಮ, ಒಂದೇ ನಿಮಿಷ ನೀವು ಮಾತಾಡಿ.
ಡಾಕ್ಟರ್ ಇಲ್ಲ ಸರ್, ಡಾಕ್ಟರ್ ಇಲ್ಲ ಸರ್, ಡಾಕ್ಟರ್ ಇದ್ದಿದ್ದಿಲ್ಲ. ವೈದ್ಯಾಧಿಕಾರಿಗಳು ಯಾವುದೇ ಡ್ಯೂಟಿ ಡಾಕ್ಟ್ರು ಅಲ್ಲಿ ಸೈನ್ ಮಾಡಿದ್ದಾರೆ.
ಸೆಕೆಂಡಾಗಿ ಮಾತಾಡಿ.
ಇಲ್ಲಿ ಏನಾಗಿದೆ ಸರ್ ಅಂದ್ರೆ ಪ್ರತಿದಿನ ನಾನು ಡ್ಯೂಟಿ ಬರ್ತಾ ಇದ್ದೀನಿ ಅಂದ್ರೆ ಸೈನ್ ಮಾಡ್ತಾರೆ ಸರ್. ಇಲ್ಲಿ 7 ದಿನಕ್ಕೊಂದ್ಸರಿ ಎಲ್ಲರೂ ಒಂದೇ ಸರಿ ಬಂದು 7 ದಿನದ್ದು ಒಂದೇ ಸರಿ ರಿಜಿಸ್ಟ್ರಿಗೆ ಸೈನ್ ಮಾಡ್ತಾರೆ ಸರ್ ಇಲ್ಲಿ. ಹಂಗಾಗಿ ಭಾಳ ಅನಾಹುತ ಮತ್ತು ಅವೈಜ್ಞಾನಿಕವಾಗಿ ಮತ್ತು ಭಾಳ ಇದಾಗ್ತೈತೆ ಸರ್ ಇಲ್ಲಿ.
ಡಾಕ್ಟ್ರಿ ಒಂದು ನಿಮಿಷ ತಡೆಯೋಣ, ಒಂದ್ ನಿಮಿಷ ತಡಿ,
ಹಾಂ ಸರ್, ಇನ್ನೂ ಒಂದು
ಒಬ್ಬೊಬ್ರದ್ದು ಮುಗಿಲಿ.
ನಿನಗೆ
ಒಂದ್ ನಿಮಿಷ. ಏನಾಗ್ತಾ ಇತ್ತು?
ಸರ್.
ಸತೀಶ್ ಅಂತ ಮಾತಾಡ್ತಿರೋದು. ಎರಡೆರಡು ಹಾಸ್ಪಿಟ್ಲ್ ಕಟ್ಟಿದ್ದಾರೆ. ಇದು ಒತ್ತೊತ್ತಿ ಹಾಸ್ಪಿಟ್ಲು. ಸೆಕೆಂಡ್ ಆಗಿ ಸೆಕೆಂಡ್ ಆಗಿ ಸತ್ತೋಗ್ತಾ ಇದಾರೆ ಇಲ್ಲಿ. ಯಾರು ಏನು ಬಂದು ನನಗೆ ಟ್ರೀಟ್ಮೆಂಟ್, ಒಂದು ಗಾಯ ಆದ್ರೂ ಕೂಡ ಯಾವನು ಬಂದು ಇಲ್ಲಿ ಟ್ರೀಟ್ಮೆಂಟ್ ಮಾಡ್ತಿಲ್ಲ. ಅವ್ರ ಮಂತೆ ಅಂದಾಗ ಯಾರನ್ನ ಸತ್ತೋದ್ರೆ ಅವರು ಸುಮ್ಮನಿರ್ತಾರ? ಸಾಯ್ಬೇಕಾದ್ರೆ ಯಾರು ಎತ್ತ ಏನಮ್ಮದನ್ನ ಅರ್ವೈತ ಅವರಿಗೆ? ಏನಿಲ್ಲ. ಒಂದು ಸ್ಕ್ಯಾನಿಂಗ್ ಸುಮ್ಮನೆ ಆ ಕಡೆದು ಕಟ್ಟಿದ್ರೆ ಈ ಕಡೆದು ಕಟ್ಟಿದ್ರೆ ಅಲ್ಲಿಂದ ಆ ಕಡೆಗೆ ಓಡಿಸ್ತಾರೆ, ಇಲ್ಲಿಂದ ಈ ಕಡೆಗೆ ಓಡಿಸ್ತಾರೆ. ಇದೇನು ದೊಂಬರಾಟ ಇದು?
ಏನಾಗಿದೆ ಇವತ್ತು? ಏನಾಗಿದೆ ಅಂತ?
ಏನಾಗತ್ತಂದ್ರೆ ನಮ್ಮ ಮಾಮ ಜೀವಂತವಾಗಿಲ್ಲ, ಕರ್ಕೊಂಬಂದಿದ್ವಿ. ಜೀವಂತವಾಗಿದ್ದಿದ್ದೆ ಕರ್ಕೊಂಬಂದಿದ್ವಿ, ಅವ್ರು ನೋಡಿಲ್ಲ.
ಡಾಕ್ಟ್ರಿಲ್ಲ, ಯಾರಿಲ್ಲ. ರಾತ್ರಿ ನೀವು ಎಷ್ಟು ವಿಡಿಯೋ ಮಾಡ್ಕೊಂಡ್ರು ಕೂಡ ಒಪ್ಪನಾಗ ಹೇಳ್ತೀನಿ, ಯಾರಿಲ್ಲ ಅಲ್ಲಿ, ಒಬ್ಬರಿಲ್ಲ ಅಲ್ಲಿ.
ಡಾಕ್ಟರ್ ಇದ್ದಿದ್ರೆ ಏನಾಗುತ್ತೆ?
ಡಾಕ್ಟ್ರ್ ಇಲ್ಲ. ಡಾಕ್ಟ್ರ್ ಇದ್ದಿದ್ರೆ ಬದುಕರು, ಡಾಕ್ಟ್ರ್ ಇದ್ದಿದ್ರೆ ಬದುಕರು. ಇವರೆಲ್ಲ ನಾನು ಇವತ್ತಲ್ಲ ಮೂರು ಹೆಣ ನೋಡಿದ್ನಿ, ಮೂರು ಹೆಣ ನೋಡಿದ್ನಿ, ನಾಲ್ಕು ಮೈ ಸುಟ್ಕೊಂಡಿರೋ ನೋಡಿದ್ನಿ. ಇಲ್ಲಿ ಆಗಲ್ಲ, ದುರ್ಗಕ್ಕೆ ಹೋಗ್ರಿ ಅಂತಾರೆ. ಇದು ಯಾಕೆ ಕಟ್ಸಿದ್ರು ಮತ್ತೆ? ಆ ಕಡೆ ಈ ಕಡೆ ದುಡ್ಡು ಹಾಕಿ ಯಾಕೆ ಕಟ್ಸಿದ್ರು?
ಈಗ ಏನಾಗ್ಬೇಕಂತ ಆಗ್ರಹ ಮಾಡಿ?
ಏನಿಲ್ಲ, ಯಾವುದೇ ಜನಕ್ಕೂ ಏನೇ ತೊಂದರೆ ಆಗಬಾರ್ದು. ನಮ್ಮ ಮಾಮಂದು ಇವತ್ತು ಜೀವ ಹೋಗುತ್ತೆ, ಅದೇನು ಮಾಡ್ತಾರೆ ಅದನ್ನ ನಾವು ಬಿಡಲ್ಲ.
ಪರ್ಮನೆಂಟ್ ಡಾಕ್ಟರ್.
ಪರ್ಮನೆಂಟ್ ಡಾಕ್ಟರ್ ಇರ್ಬೇಕಿಲ್ಲ, ಸಸ್ಪೆಂಡ್ ಮಾಡ್ಬೇಕು ಅವ್ರನ್ನ. ಬೇರೆ ಡಾಕ್ಟ್ರನ್ನ ಕರ್ಸ್ರಿ, ಇಲ್ಲಿ ಇರಂಗಿಲ್ಲ ಅವರು.
ನಿಮ್ಮ ಹೆಸರು?
ನಮ್ಮ ಹೆಸರು ಸತೀಶ್, ಭಟ್ರ ಮಗ ಮಾಂತೇಶಪ್ಪನ ಮಗ ಸತೀಶ.